ಇವತ್ತು ಧರ್ಮ ಅನ್ನುವಂಥದ್ದು ಕಡಿಮೆ ಆಗಿದೆ, ಸ್ವಾರ್ಥ ಹೆಚ್ಚಾಗಿದೆ, ಸಂಪ್ರದಾಯಗಳು, ಮಾನವೀಯತೆಯ ಸಂಪ್ರದಾಯಗಳು ಇವತ್ತು ಕಡಿಮೆ ಆಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ಕನಿಷ್ಠ ಮಾನವೀಯ ಗುಣಗಳನ್ನು ಬೆಳೆಸಿಕೊಂಡು ದುಶ್ಚಟಗಳನ್ನು ಬಿಟ್ಟು ಬದುಕನ್ನು ಕಟ್ಟಿಕೊಳ್ಳುವಂತಹ ಸಂಸ್ಕೃತಿ ಮನುಷ್ಯನ ಸಂಸ್ಕೃತಿ ಆಗಬೇಕು ಅಂತ ಹೇಳಿ ನಾವು ಶ್ರಾವಣ ಮಾಸದಲ್ಲಿ ಹಾಲುಮತ ಧರ್ಮ ಮತ್ತು ಪರಿಸರ ಜಾಗೃತಿ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಪರಿಸರ ಸಂಸ್ಕೃತಿ ಇರಲಿಲ್ಲ ಅಂತಂದರೆ ಮನುಷ್ಯನಿಗೆ ಸಮಾಜದಲ್ಲಿ ಗೌರವ ಇರೋದಿಲ್ಲ. ಪ್ರಕೃತಿ ನಾಶ ಆದರೆ ಯಾವ ಜೀವ ಸಂಕುಲಗಳು ಸಹಿತನ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮನುಷ್ಯನ ಗೌರವಕ್ಕೆ ಸಂಸ್ಕೃತಿ ಬೇಕು. ಇಡೀ ಜೀವ ಸಂಕುಲಗಳ ಉಳಿವಿಗೆ ಬೆಳೆವಿಗೆ ಪ್ರಕೃತಿ ಬೇಕು ಅಂತ ಹೇಳಿ ಹಳ್ಳಿ ಹಳ್ಳಿಗಳಲ್ಲಿ ನೂರಾರು ಸಸಿಗಳನ್ನು ವಿತರಣೆ ಮಾಡ್ತಾನೆ ಮನುಷ್ಯನಲ್ಲಿ ಮಾನವೀಯತೆ, ಪ್ರೇಮ, ಪರಸ್ಪರ ಏನು ಬಾಂಧವ್ಯಗಳನ್ನು ಬೆಳೆಸುವಂತಹ ಧಾರ್ಮಿಕ ಪದ್ಧತಿಗಳನ್ನು ಹೇಳೋದಕ್ಕೋಸ್ಕರನ ಈ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಬಳ್ಳಾರಿ ತಾಲೂಕಿನಲ್ಲಿ ಇವತ್ತು ಸಿರವಾರ ಗ್ರಾಮದವರು ಬಹಳ ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡಿಕೊಂಡು ಈ ಒಂದು ಯಾತ್ರೆಯನ್ನು ಯಶಸ್ವಿಗೊಳಿಸಿದರೆ ಮನೆ ಮನೆಯಲ್ಲಿ ಧಾರ್ಮಿಕ ಸಂಸ್ಕೃತಿಗಳನ್ನು ಉಳಿಸೋದ್ರ ಮುಖಾಂತರನ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು ಅಂತ ಕೇಳ್ಕೊಳ್ತೀವಿ.